ಗುರುಪೀಠ ತಂಗಡಿಗೆ ಪೀಠಾಧಿಪತಿಗಳಾಗಿರುವಂತಹ ನಿರಂಜನ ಪ್ರಣವ ಸ್ವರೂಪಿ ಅನ್ನದಾನ ಭಾರತಿ ಅಪ್ಪಣ್ಣ ಮಹಾಸ್ವಾಮೀಜಿಗಳವರ ಚರಣ ಕಮಲಗಳಿಗೆ ಹಣೆಮಣೆದು ಈ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಇನ್ನೋರ್ವ ಶ್ರೀಗಳಾಗಿರುವ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರ ಚರಣ ಕಮಲಗಳಿಗೆ ಹಣೆಮಣೆದು ಈ ದಿವ್ಯವಾದ ಭವ್ಯವಾದ ದೇದೀಪ್ಯಮಾನವಾಗಿರ್ತಕ್ಕಂಥ ವೇದಿಕೆಯಲ್ಲಿ ಆಸೀನರಾಗಿರುವ ನಮ್ಮ ಸಂಘದ ರಾಜ್ಯಾಧ್ಯಕ್ಷರೇ, ರಾಯಚೂರು ಜಿಲ್ಲಾ ಸಂಘದ ಗೌರವಾಧ್ಯಕ್ಷರೇ, ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ ಮತ್ತು ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಆಗಮಿಸಿರುವ ತಾಲೂಕಾ ಅಧ್ಯಕ್ಷರುಗಳೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ನನ್ನೆಲ್ಲ ಬಂಧುಗಳೇ, ಈಗ ನಿಮಗೆಲ್ಲ ಹಸಿವಾಗ್ಯದ ನಿಜ. ಈ ಕಾರ್ಯಕ್ರಮದ ಮೂಲ ಧ್ಯೇಯ, ಉದ್ದೇಶ, ಗುರಿ ಏನು ಅಂತಂದೇಳಿ ಅಂದ್ರೆ ಸ್ವಾಭಿಮಾನದಿಂದ ಹೇಗೆ ಬದುಕಬೇಕು ಎನ್ನುವುದನ್ನ ತಿಳಿದುಕೊಳ್ಳ ಕೊಳ್ಳುವುದರ ಸಲುವಾಗಿ ಈ ಸ್ವಾಭಿಮಾನಿ ಸಮಾವೇಶವನ್ನ ಹಮ್ಮಿಕೊಂಡಿದ್ದೇವೆ. ನಿಮ್ಮ ಹಸಿವು ನಿಮ್ಮನ್ನ ಕೊಲ್ತದೆ, ಹೊಟ್ಟೆಯ ಹಸಿವು ನಿಮ್ಮನ್ನ ಕೊಲ್ತದೆ. ಆದ್ರೆ ಜ್ಞಾನದ ಹಸಿವು ನಿಮ್ಮ ಅನ್ ಅಜ್ಞಾನದ ಅಂಧಕಾರವನ್ನು ಹೊಡೆದೋಡಿಸಿ ನಿಮ್ಮ ಬಡತನವನ್ನು ಕೊಲ್ತದೆ. ಹೊಟ್ಟೆಯ ಹಸಿವಿಗಿಂತ ಜ್ಞಾನದ ಹಸಿವು ಮುಖ್ಯವಾದದ್ದು. ಜ್ಞಾನದ ಹಸಿವು ಯಾರಲ್ಲಿ ಇರ್ತದೋ ಅವರಿಗೆ ಹೊಟ್ಟೆಯ ಹಸಿವು ಏನು ಬಾಧಿಸುವುದಿಲ್ಲ, ಚಿಂತಿಸುವುದಿಲ್ಲ. ಅದಕ್ಕಾಗಿ ನೀವೆಲ್ಲರೂ ನಮ್ಮವರೇ ಆಗಿರುವುದರಿಂದ, ಊಟಕ್ಕೆ ನೀಡುವವರು ನಮ್ಮವರೇ ಆಗಿರುವುದರಿಂದ ಕೊನೆಯ ಪಂಕ್ತಿಯಲ್ಲಾದರೂ ಕೂಡ ನಮ್ಮ ಊಟ ಸಿಗುತ್ತದ ಅಂತಂದೇಳಿ ಅಂತಾರಲ್ಲ, ಆ ಒಂದು ಧೈರ್ಯದ ಮೇಲೆ ನಾನೇನ್ ಮಾಡಕತ್ತೀನಿ, ಮಾತುಗಳನ್ನ ಆರಂಭಿಸ್ತಾ ಇದ್ದೀನಿ ಬಂಧುಗಳೇ. ನಾವು ಇಲ್ಲಿ ಸೇರಿರೋದೇನು ಅಂತ ಹೇಳಿದ್ರ, ಹಿಂದಿನ ದಿನಗಳಲ್ಲಿ ನಾವು ಹೇಗಿದ್ದೀವಿ, ಈಗ ಹೇಗದೀವಿ, ಈಗ ಈ ರೀತಿ ಜರ್ಜರಿತ ಪರಿಸ್ಥಿತಿಯಲ್ಲಿ ಇರುವುದಕ್ಕ ಏನು ಕಾರಣ, ಯಾರು ಕಾರಣ, ಯಾಕೆ ಕಾರಣ, ಹೀಗೆ ಇದ್ದು ನಾವು ಸತ್ತೋಗ್ಬಿಡ್ಬೇಕಾ ಅಥವಾ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ಏನಾದ್ರೂ ಉಜ್ವಲ ಭವಿಷ್ಯವನ್ನ ಕೊಡಬೇಕಾ, ನಾವು ಸಮಾಜದೊಳಗೆ ತಲೆ ಎತ್ತಿ ಬದುಕುವಂತ ಒಂದು ಭವಿಷ್ಯವನ್ನ ಕಟ್ಟಿ ಕೊಡಬೇಕಾ ಎನ್ನುವ ಒಂದು ವಿಚಾರಧಾರೆಗಳನ್ನ ಮಾಡಿ ಚಿಂತನ ಮಂಥನ ನಡೆಸಿ ಅದಕ್ಕೊಂದು ನಿರ್ಧಾರ ಕೈಗೊಂಡು ಸಮಾಜದಲ್ಲಿ ಹೋಗಿ ವೀರ ಸೇನಾನಿಗಳಂತೆ ನಮ್ಮನ್ನು ನಾವು ತಯಾರಿಸಿಕೊಂಡು ಸರ್ಕಾರಕ್ಕೆ ಮನವಿ ಕೊಡೋದು, ಮನವಿ ಕೇಳೋದು ಅದು ಹಳೆಯ ಪದ್ಧತಿ, ಅದು ಕೇಳೋದನ್ನು ಅಲ್ಲ. ಕೇಳಿದ್ರು ಕೂಡ ಅವ್ರು ಮಾಡ್ತಾರೆ ಅಂತಕ್ಕಂಥ ನಂಬಿಕೆಗಳಿಲ್ಲ. ಯಾಕಪ್ಪ ಅಂದ್ರೆ ಅವಾಗಲೂ ಕೊಟ್ಕೊಂತಾನೆ ಬಂದ್ರೆ ಆಳಿಗಳು ರದ್ದಿ ಪೇಪರಿಗೆ ಹಾಕಿದ್ರೆ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಬರ್ತದೆ. ನಾನು ನೇರವಾಗಿ ಹೇಳ್ತೀನಿ, ಏನ್ ವಿಚಾರ ಹೇಳ್ಬೇಕು ಅದನ್ನೇ ಹೇಳಕತ್ತೀನಿ. ಹಿಂಗಾಗಿ ಸ್ಥಿತಪ್ರಜ್ಞನಾಗಿ ಕೇಳಕತ್ತೀನಿ, ಕೇಳ ಅದನ್ನೇ ಮಾಡ್ಕೊಂತ ಹೋಗಿ ನಿಮ್ ತಾ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಕೂಡ ಮತ್ತೆ ಇಲ್ಲೇ ಬರ್ತಾರೆ. ನನಗೆ ಎಪ್ಪತ್ತು ವರ್ಷ ಆಗಿರ್ತಾವ, ಮತ್ತೆ ಬಿಳೆ ಗಡ್ಡೆ ಬಿಟ್ಕೊಂಡು ಅದನ್ನೇ ಮಾತಾಡ್ತಾರೆ. ಹಾ, ಇಲ್ಲದ ಬಣ್ಣದ ಚಪ್ಪಲಿ ಬಿಟ್ಕೊಂಡು ಮನೆಗೆ ಹೋಗ್ಬಿಡಕ್ಕಲ್ಲ, ಈ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಾರ್ಯಕ್ರಮ ಮಾಡಿರೋದು. ಇದಕ್ಕೆ ಯಾರು ತಪ್ಪು? ಆ ತಪ್ಪುಗಳನ್ನ ಸರಿ ಮಾಡ್ಬೇಕಾದವ್ರು ಯಾರು? ಅಲ್ಲಿ ಹೋಗಿರ್ತಕ್ಕಂಥ ಮಂತ್ರಿ ಮಹೋದಯರು ಮುಂತಾದವರಲ್ಲ. ಅವ್ರು ಮಾಡವಲ್ರು ಅಂತ ದೂರ್ಸಕತ್ತೀವಲ್ಲ, ಅವ್ರು ಮಾಡ್ಲಾರ್ದಂತವ್ರನ್ನ ಆರಿಸಿ ಕಳಿಸಿದವ್ರು ಯಾರು? ನಾವು. ಅವರಿಗೆ ಬೇರೆ ಏನು ಉಪಯೋಗ ಇಲ್ಲ, ನಮಗೆ ನಾವು ಬೇಕೇ ಬೇಕು. ನಮ್ಮಲ್ಲಿರ್ತಕ್ಕಂಥ ತಪ್ಪುಗಳನ್ನ ಸರಿಪಡಿಸಿಕೋಬೇಕು. ಇಂದಿನ ದಿನಗಳಲ್ಲಿ ಎಂತ ಒಂದು ಜಾಯಮಾನ, ಎಂತ ವೀರರು, ಎಂತ ಸಂತರು, ಮಹಾಂತರು, ಚಿಂತಕರು ನಮ್ಮ ಸಮಾಜದೊಳಗೆ ಇದ್ರು ಅಂತಂದ ಹೇಳಿದ್ರ ಒಂದು ಝಲಕ್ ಕೊಟ್ಟು ನಾವೀಗ ಏನು ಸಮಸ್ಯೆ ಎದುರಿಸಕತ್ತೀವಿ, ಮುಂದೆ ಈ ಸಮಸ್ಯೆ ಬರಬಾರ್ದಂದ್ರೆ ಏನ್ ಮಾಡ್ಬೇಕಂತ ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಸಾವಧಾನ ಕುಂತ್ರಿ ಅಂತಂದ ಹೇಳಿದ್ರ ಹೇಳಿಬಿಡ್ತೀನಿ ನಾನು. ಇಂದಿನ ದಿನಗಳಲ್ಲಿ ಶಿಶುನಾಗ ಸಂತತಿ ಅಂತಂದು ಹೇಳಿತ್ತು ಪ್ರಾಚೀನ ಕಾಲದ ಕ್ರಿಸ್ತ ಪೂರ್ವದಾಗ. ಶಿಶುನಾಗ ಸಂತತಿಯ ಒಬ್ಬ ರಾಜ ಇದ್ದ ಮಹಾನಂದಿ ಅಂತಂದೇಳಿ. ಆ ಮಹಾನಂದಿಯನ್ನ ಮಹಾಪದ್ಮಾನಂದ ಎಂಬತಕ್ಕಂತಹ ನಮ್ಮ ಜನಾಂಗದ ಕ್ಷೌರಿಕ ಜನಾಂಗದ ಸೇನಾನಿ ಆತನನ್ನ ಏನ್ ಮಾಡಿದ? ಶಿರಚ್ಛೇದನ ಮಾಡಿದ. ಯಾಕೆ ಮಾಡಿದ, ಹೇಗೆ ಮಾಡಿದ ಅಂತಂದ ಹೇಳಿದ್ರ, ಈ ಮಹಾಪದ್ಮಾನಂದನಿಗೆ ಒಂಬತ್ತು ಜನ ಮಕ್ಕಳು, ನವನಂದರು ಅಂತಂದೇಳಿ ಕರಿತೀವಿ. ಅವರು ಸೈನ್ಯದ ಅಧಿಪತಿಗಳಾಗಿದ್ದರು. ಮಹಾಪದ್ಮಾನಂದ ಆತನ ಒಂದು ಕ್ಷಾತ್ರ ತೇಜಸ್ಸನ್ನ ತೋರಿಸಿ ಅಲ್ಲಿರ್ತಕ್ಕಂಥ ಬ್ರಾಹ್ಮಣರು, ಮೇಲ್ವರ್ಗದವರು ಮಹಾಪದ್ಮಾನಂದನನ್ನ ನೀವೇನು ಕ್ಷತ್ರಿಯರೇನು, ಅವರಂತೆ ಯುದ್ಧ ಮಾಡಕ್ ಬರ್ತದೇನಂತೆ ಅವಹೇಳನ ಮಾಡ್ತಿದ್ರು. ಅದನ್ನ ತಡೆದುಕೊಳ್ಳಲಾಗಲಾರದೆ ಆ ಒಂದು ರಾಜರಿಗೆ ಮತ್ತು ಆತನ ಮಕ್ಕಳಿಗೆ ಕ್ಷೌರವನ್ನ ಮಾಡೋದಕ್ಕೆ ಹೋಗ್ತಿದ್ರಲ್ಲ, ಇವ್ರ ಮಕ್ಕಳೆಲ್ಲ ಸೇರ್ಕೊಂಡು ಹೋಗ್ತಿದ್ರು. ಆತನನ್ನ ಏನ್ ಮಾಡಿದ್ರು, ಮಕ್ಕಳು ಮತ್ತೆ ಅವರು ಸೇರಿ ಶಿರಸ್ತನ್ನ ಛೇದನ ಮಾಡಿ ನಾನೇ ರಾಜ ಅಂತಂದೇಳಿ ಗಾಂಡೀವವನ್ನು ಎತ್ತಿದ್ರು. ಅವಾಗ ಆ ಶಿಶುನಾಗ ಸಂತತಿ ಹೋಗಿ ನಂದ ವಂಶ ಅಂತಂದೇಳಿ ಬಂತು. ನಂದ ವಂಶದಲ್ಲಿ ನವನಂದರ ಆಡಳಿತವನ್ನು ಮಾಡಿ ಅಲೆಕ್ಸಾಂಡರ್ ಅನ್ನು ಕೂಡ ಹಿಮ್ಮೆಟ್ಟಿಸ್ತಾರ, ಅವ್ರು ಉತ್ತಮವಾಗಿರ್ತಕ್ಕಂಥ ಆಡಳಿತವನ್ನು ಮಾಡ್ತಾರ. ಅದಾದ ನಂತರ ಮೌರ್ಯ ಸಾಮ್ರಾಜ್ಯ ಬರ್ತದ. ಈ ಒಂದು ಎರಡು ಇಮ್ಮಡಿ ಬಿಜ್ಜಳ ನಮ್ಮಂಜ ಅಂತ ಟಿವಿಯಾಗ ಹೇಳಿಬಿಟ್ರಲ್ಲ, ಹೇಳಿದ್ರೆ ನಾವೆಲ್ಲರೂ ಪೋಸ್ಟ್ ಹಾಕೋದ್ ಬಿಟ್ಟು ಫೇಸ್ಬುಕ್ ವೀರ ಸೇನಾನಿಗಳಾಗಿಬಿಟ್ಟಿವಲ್ಲ, ಮೂಲ ತಳಸ್ಪರ್ಶಿ ಅಧ್ಯಯನ ಮಾಡೋದಿಲ್ಲ. ಯಾರು ಹೇಳಿ ಬಿಡ್ತಾರೆ, ಶಂಕದಿಂದ ಬಂದ್ರೆ ತೀರ್ಥ ಅಂತಾರಲ್ಲ, ಹಿಡ್ಕೊಂಡು ಕಲೆ ಬಿಟ್ಟು ಬಿಡ್ತೀವಿ ನಾವು. ಆ ಅಂತರ್ಚಕ್ಷುವನ್ನು ತೆಗಿಬೇಕಾಗಿರ್ತಕ್ಕಂಥ ಕೆಲಸ ಅಧ್ಯಯನದಿಂದ ಮಾತ್ರ ಸಾಧ್ಯ ಆಗ್ತದ. ಅವ್ರೊಬ್ಬರೇ ಅಲ್ಲ, ಯಾರ್ಯಾರು ಅದರಪ್ಪ ಅಂತಂದ ಹೇಳಿದ್ರೆ ನಾ ಪಟ್ಟಿ ತಗೊಂಡ್ಬಂದಿನಿ, ಇಷ್ಟು ದಿನ ಕೇಳಾದ ಹೆಸರುಗಳನ್ನು ನೀವು ಕೇಳ್ತೀರಿ. ಅದು ಯಾರು ಅಂತಂದ ಹೇಳ್ತಂದ್ರ, ಈ ಮಹಾಪದ್ಮನಂದ ಇದ್ದಲ್ಲ, ಆತನ ಮಗ ಕೊನೆಯ ಅರಸ ಧನಾನಂದ ಅಂತಂದು ಹೇಳಿದ್ದ. ಆ ಧನಾನಂದ ಬ್ರಾಹ್ಮಣ ಒಟ್ಟುವಾಗಿರ್ತಕ್ಕಂಥ ಈ ಒಂದು ಕೌಟಿಲ್ಯನಿಗೆ ಅವಮಾನ ಮಾಡ್ತಾನೆ. ಅವಮಾನ ಮಾಡಿದಾಗ ಈ ವಂಶವನ್ನು ನಾಶ ಮಾಡ್ಬೇಕಂತ ಹೊರಗೆ ಬರ್ತಾನ. ಅಲ್ಲಿ ಒಬ್ಬ ಬಾಲಕ ನ್ಯಾಯ ನಿರ್ಣಯವನ್ನು ಮಾಡ್ತಕ್ಕಂತಹ ಚಾಕಚಕ್ಯತೆಯನ್ನು ನೋಡಿ ಬೆರಗಾಗಿರ್ತಕ್ಕಂಥ ಕೌಟಿಲ್ಯ ಈತನಿಂದ ಧನಾನಂದನನ್ನ ಕೊಲ್ಲಿ ಏನ್ ಮಾಡ್ಬೋದು, ನಾನು ಹೊಸ ಸಾಮ್ರಾಜ್ಯ ಕಟ್ಟಬಹುದು ಅಂತಂದೇಳಿ ಅವನಿಗೆ ತರಬೇತಿ ಕೊಡ್ತಾನ. ಆ ಚಂದ್ರಗುಪ್ತ ಮೌರ್ಯ ಧನಾನಂದನನ್ನ ಕೊಂದು ಏನ್ ಮಾಡ್ತಾರ, ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರ. ಚಂದ್ರಗುಪ್ತ ಮೌರ್ಯ ನಮ್ಮ ಜಾತಿಯವ.
ಮುರ ಎಂಬತಕ್ಕಂತಹ ಧನಾನಂದನ ಕೆಲಸಗಾರ ಇರ್ತಾವಲ್ಲ ನಮ್ಮ ಮಂದಿಗೆ, ಅವರಿಗೆ ಹುಟ್ಟಿರ್ತಕ್ಕಂತಹ ಚಂದ್ರಗುಪ್ತ ಮೌರ್ಯ ಏನಾಗ್ತಾನ, ಆತನ ಮೇಲೆ ಸೇಡಿಟ್ಟು ಕೌಟಿಲ್ಯನ ಸಹಾಯದಿಂದ ನಾಶ ಮಾಡ್ತಾನ, ಮೌರ್ಯ ಸಾಮ್ರಾಜ್ಯ ಬರ್ತದ. ಆತನ ಮಗ ಮೌರ್ಯ ಚಂದ್ರಗುಪ್ತ ಮೌರ್ಯನ ಮಗ ಬಿಂಬಸಾರ, ಬಿಂಬಸಾರನ ಮಗ ಸಾಮ್ರಾಟ್ ಅಶೋಕ ಚಕ್ರವರ್ತಿ, ಆತನು ಕೂಡ ನಮ್ಮ ನಮ್ಮ ಜನಾಂಗದವನೇ ಆಗ್ಯಾನ ಅಂತಕ್ಕಂಥದ್ದು ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದ. ಅದಾದ ಮೇಲೆ ಆರನೇ ಶತಮಾನದೊಳಗ ಕಲ್ಯಾಣದ ಕಳಚೂರಿಯರು, ಕಳಚೂರಿಯರು ಅಂತಂದೇಳಿ ಬರ್ತಾರಲ್ಲ, ಆ ಕಳಚೂರಿ ವಂಶದ ಸ್ಥಾಪಕ ಸೋಮದೇವ ಅಂತಂದೇಳಿ, ಆ ಸೋಮದೇವ ಆರನೇ ಶತಮಾನದಾಗ ಏನ್ ಮಾಡ್ತಾನ, ಕಲಂಜಾರ್ ದುರ್ಗ ಅಂತಂದೇಳಿ ಒಂದು ಪ್ರದೇಶ ಇರ್ತದ, ಅದನ್ನ ಒಬ್ಬ ರಾಜ ಆಳ್ತಿರ್ತಾನ, ಕ್ರೂರವಾಗಿರ್ತಾನ. ಅವನನ್ನು ಕೂಡ ಏನ್ ಮಾಡ್ತಾರೆ ಇವರು, ಕ್ಷೌರ ಮಾಡುವ ನೆಪದೊಳಗೆ ಹೋಗಿ ಆತನನ್ನ ಶಿರಚ್ಛೇದನ ಮಾಡಿ ರಾಣಿಯೊಂದಿಗೆ ಸೇರಿಕೊಂಡು ಆತ ಸಾಮ್ರಾಜ್ಯವನ್ನು ಕಟ್ತಾನ. ಆರನೇ ಶತಮಾನದಿಂದ ಹನ್ನೊಂದು ಹನ್ನೆರಡು ಬಿಜ್ಜಳ, ಇಮ್ಮಡಿ ಬಿಜ್ಜಳ ಅಂತದನ್ನಲ್ಲ, ಅಡಪದಪ್ಪಣ್ಣವರಿಗೆ ಅಲ್ಲಿ ಸ್ಥಾನ ಕೊಡ್ತಾನಲ್ಲ ಬಸವಣ್ಣರ ಆಪ್ತ ಕಾರ್ಯದರ್ಶಿಯಾಗಿ. ಬಿಜ್ಜಳ ನಮ್ಮ ಜನಾಂಗದವನೇ ಆದದಕ್ಕಾಗಿ ಅಡಪದಪ್ಪಣ್ಣನವರಿಗೆ ಅಲ್ಲಿ ಏನು ಸಿಕ್ತು, ಅವಕಾಶ ಸಿಕ್ತು. ಆಂತರಿಕ ಇಂಟರ್ಲಿಂಕ್ ಇರ್ತಾವ. ಹಿಂಗಾಗಿ ಇಮ್ಮಡಿ ಬಿಜ್ಜಳನ್ನು ಕೂಡ ನಮ್ಮಂತೆತ ಅಂತಂದೇಳಿ ನಾನು ನಿಮ್ಗೆ ಹೇಳ್ಬೇಕಾಗ್ತದ. ಗೌತಮ ಬುದ್ಧ, ಗೌತಮ ಬುದ್ಧ ಆತನ ಪ್ರಥಮ ಪ್ರಥಮ ಶಿಷ್ಯ ಯಾರು ಅಂತಂದೇಳಿ ಅಂತಂದ್ರ ಆಚಾರ್ಯ ಉಪಾಲಿ ಅಂತಂದೇಳಿ. ಆಚಾರ್ಯ ಉಪಾಲಿ ಯಾರ ಜಾತಿಯವ? ನಮ್ಮ ಜಾತಿಯವ. ಇಂತಿಂತ ಅತಿರಥ ಮಹಾರಥರು ನಮ್ಮ ಜಾತಿಯವರಾಗ್ಯಾರ. ಈ ಕರ್ಪೂರ್ ಠಾಕೂರ್ ಠಾಕೂರ್ ವೇದಿಕೆ ಅಂತಂದೇಳಿ ಇದಕ್ಕೆ ಹೆಸರಿಟ್ಟಿವಿ. ಆ ಕರ್ಪೂರ್ ಠಾಕೂರ್ ಯಾರು ಅಂತಂದೇಳಿ ಅಂತಂದ್ರ ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ಪ್ರಥಮ ಬಾರಿಗೆ ಬಿಹಾರ ರಾಜ್ಯದಿಂದ ಎಂ ಎಲ್ ಎ ಆಗಿ, ಹತ್ತೊಂಬತ್ ನೂರ ಅರವತ್ತರ ಆಸುಪಾಸಿನೊಳಗ ಬಿಹಾರ ರಾಜ್ಯದ ಶಿಕ್ಷಣ ಮಂತ್ರಿಯಾಗಿ, ಹತ್ತೊಂಬತ್ ನೂರ ಎಪ್ಪತ್ತು ಎಪ್ಪತ್ತೊಂದರಲ್ಲಿ ಆ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ವರ್ಷ ಆಡಳಿತ ಮಾಡ್ತಾರ. ಆಮೇಲೆ ಹತ್ತೊಂಬತ್ ನೂರ ಎಪ್ಪತ್ತೇಳರಿಂದ ಎಪ್ಪತ್ತೊಂಬತ್ತರ ತನಕ ಎರಡನೆಯ ಮುಖ್ಯಮಂತ್ರಿಯಾಗಿ ಆಡಳಿತವನ್ನು ನಡೆಸ್ತಾರ. ಅಲ್ಲಿ ಈ ಒಂದು ಸರಾಯಿ ನಿಷೇಧವನ್ನ ಮಾಡ್ತಾರ. ವಿದ್ಯಾರ್ಥಿಗಳಿಗೆ ಹತ್ತನೇ ಕ್ಲಾಸಿನೊಳಗೆ ಇಂಗ್ಲಿಷ್ ಕಡ್ಡಾಯ ಆಗಿರ್ತದ, ಇಂಗ್ಲಿಷ್ ಕಡ್ಡಾಯ ಅಲ್ಲ ಅಂತಂದೇಳಿ ತೆಗಿತಾರ. ಶಿಕ್ಷಕರಿಗೆ ಅವರಿಗೆ ಒಳ್ಳೆಯ ಸೌಲಭ್ಯಗಳನ್ನ ಕೊಡ್ತಾರ. ಕರ್ಪೂರಿ ನಿಯಮಗಳು ಅಂತಂದೇಳಿ ಇನ್ನೂ ಕೂಡ ಅಲ್ಲಿ ಏನೈತಿ ಜಾರಿಯಲ್ಲಿ ಐತಿ. ಆತನಿಗೆ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು ಜನವರಿ ಇಪ್ಪತ್ತಾರರಂದು ನಮ್ಮ ಭಾರತ ದೇಶದ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ದ್ರೌಪದಿ ಮುರ್ಮುರವರು ಮರಣಾನಂತರ ಭಾರತ ರತ್ನ, ಭಾರತ ಸರ್ಕಾರ ಕೊಡ್ತಕ್ಕಂಥ ಅತ್ಯುನ್ನತ ಪ್ರಶಸ್ತಿ ಯಾವುದು? ಭಾರತ ರತ್ನ ಎನ್ನುವ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದ್ದಾರೆ. ನೋಡ್ರಿ, ನಾವ್ ಎಂತ ಸಂತತಿಯವರು, ಎಂತ ಜನಾಂಗದವರು, ನಮ್ಮ ಹಿರಿಯರು, ಹಿಂದಿನವರು, ಪೂರ್ವಜರು ಎಂತೆಂತ ಸಾಧನೆ ಮಾಡ್ಯಾರ ಎನ್ನುವುದರ ಬಗ್ಗೆ ನಾವು ನೋಡ್ಬೇಕಾಗ್ತದ. ಹೌದು, ಕರ್ಪೂರಿ ಠಾಕೂರ್ ಅವರು ಮುಖ್ಯಮಂತ್ರಿಗಳಾದ್ರು, ಅಲ್ಲಿ ಸುಧಾರಣೆ ತಂದ್ರು. ಅವ್ರು ಹುಟ್ಟಿದ ಊರಿಗೆ ಕರ್ಪೂರಿಪುರ ಅಂತಂದೇಳಿ ಹೆಸರಿಟ್ರು. ಅವ್ರು ನಮ್ಮ ಜಾತಿಯವರು. ಅವರು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಇಂದಿರಾ ಗಾಂಧಿಯವರ ಕೊಲೆ ಆಗ್ತದೆ. ಕೊಲೆ ಆದಾಗ ಮರು ಚುನಾವಣೆಗಳು ನಡೀತೇವ. ಅವಾಗ ಅವ್ರು ಇಂದಿರಾ ಗಾಂಧಿ ಸತ್ತಿರ್ತಕ್ಕಂಥ ಒಂದು ಅನುಕಂಪದ ಅಲೆಯೊಳಗೆ ಕಾಂಗ್ರೆಸ್ ಪಕ್ಷನ ಏನಾಗುತ್ತೆ, ಇಡೀ ದೇಶದಾದ್ಯಂತ ಆಡಳಿತ ಬರ್ತದ. ಅವಾಗ ಕರ್ಪೂರಿ ಠಾಕೂರ್ ಅವರು ಸೋಲ್ತಾರೆ, ಬಿಹಾರದೊಳಗ ಹೋಗ್ತಾರ. ಇವರು ಲೋಕ ಜನಶಕ್ತಿ, ಸಮಾಜವಾದಿ ಪಕ್ಷ, ಈ ತರದ ಪಕ್ಷಗಳಿಂದ ಅವರು ಬಂದಿರ್ತಾರ. ಅವ್ರು ಮಾತಾಡ್ತಾರ ಒಂದು ಮಾತು, ಏನಪ್ಪ ಸಮಾವೇಶದಾಗ ಅಂತಂದ್ರ, ನಾನು ಯಾದವ ಕುಲದವನಾಗಿದ್ದರೆ ಇಷ್ಟೊಂದು ಕಷ್ಟವನ್ನ ಅನುಭವಿಸುವ ಅವಶ್ಯಕತೆ ಇರಲಿಲ್ಲ ಅಂತಂದೇಳಿ ಮನನೊಂದು ಮಾತಾಡ್ತಾರೆ. ಅವರು ಮುಖ್ಯಮಂತ್ರಿಗಳಾಗಿ ತುತ್ತ ತುದಿಗೆ ಏರಿದ್ರು ಕೂಡ ಜಾತಿ ಅಂತಕ್ಕಂಥ ಪೆಡಂಭೂತ ಈ ಸಮಾಜ ಹೇಗೆ ಚುಚ್ಚಿ ಚುಚ್ಚಿ ಅವರನ್ನ ಸಾಯಿಸ್ತು ಅಂತನ್ನುವುದ್ರ ಬಗ್ಗೆ ಅವರು ಮಾತಾಡ್ತಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರಲ್ಲ, ನಾನು ಹಿಂದುವಾಗಿ ಹುಟ್ಟಿರುವೆ ಆದರೆ ಹಿಂದುವಾಗಿ ಸಾಯಲಾರೆ ಅಂತಂದ್ರೆ ಹೇಳ್ತಾರಲ್ಲ, ಈ ಸಮಾಜ ಎಷ್ಟೊಂದು ಕಷ್ಟ ಅವರಿಗೆ ಕೊಡ್ತು ಎನ್ನುವುದರ ಬಗ್ಗೆ ಅಲ್ಲಿ ಅರ್ಥೈಸಿಕೊಳ್ಬೇಕಾಗ್ತದ ಬಂಧುಗಳು. ಹೀಗಾಗಿ ಆ ಮುಖ್ಯಮಂತ್ರಿಗಳಿದ್ರು, ಸಾಮ್ರಾಟರಿದ್ರು, ಚಕ್ರವರ್ತಿಗಳಿದ್ರು, ಮತ್ತೆ ನಾವೇನಾಗಿವಿ? ನಾವ್ಯಾಕಿಂತ ಕೆಳಮಟ್ಟದ ಜೀವನವನ್ನು ನಡೆಸಕತ್ತೀವಿ? ನಮ್ಮಲ್ಲಿ ಅಂತ ಚಾಕಚಕ್ಯತೆ ಶಕ್ತಿ ಇಲ್ಲವಾ? ಖಂಡಿತ ಇದೆ ಬಂಧುಗಳೇ. ದೇವರು ಎಲ್ಲರಿಗೂ ಒಂದೇ ರೀತಿಯಾಗಿರ್ತಕ್ಕಂತಹ ಆ ಇವುಗಳನ್ನ ಕೊಟ್ಟಿರ್ತಾನ, ಮೈಂಡ್ ಅನ್ನ ಕೊಟ್ಟಿರ್ತಾನ, ವಿಚಾರಗಳನ್ನ ಕೊಟ್ಟಿರ್ತಾನ. ನಮ್ಮನ್ನ ಸೋಲಿಸ್ತಿರೋದು ಯಾವುದು ಅಂತಂದ ಹೇಳ್ತಾರ, ಇನ್ನೊಂದು ಜಾತಿಯವರು, ಇನ್ನೊಂದು ಸಮಾಜದವರು ಅಥವಾ ಇನ್ನೊಂದು ಸರ್ಕಾರದವರು ಮತ್ತೊಬ್ಬರು ಅಲ್ಲ. ನಮ್ಮ ಸೋಲಿಗೆ ಯಾರು ಕಾರಣ ಅಂತಂದ ಹೇಳಿದ್ರ ನಾವೇ ಕಾರಣ. ಇದನ್ನ ಅರ್ಥ ಮಾಡಿಕೊಂಡಾಗ ಸೋಲಿನ ಮೂಲ ಏನು ಅನ್ನೋದು ಗೊತ್ತಾಗ್ತದ. ಅದನ್ನು ಸರಿಪಡಿಸುವ ಮಾರ್ಗವನ್ನು ನಾವು ಹುಡುಕುವುದಕ್ಕ ಸಾಧ್ಯ ಆಗ್ತದ ಬಂಧುಗಳೇ. ಏನು ಸೋಲು ಅಂತಂದ ಹೇಳ್ತಂದ್ರ, ಇದು ನನ್ನಿಂದ ಆಗ್ತದ, ಇದು ನಮ್ಮ ಜಾತಿಯವರು ಮಾಡಬಹುದಾ, ಇದಕ್ಕೆ ಸಮಾಜ ಒಪ್ಪುತ್ತದ ಎಂಬತಕ್ಕಂಥ ಪೂರ್ವಾಗ್ರಹ ಪೀಡನೆಗೆ ಒಳಗಾಗಿ ನಾವು ಸಾಹಸಮಯ ಉದ್ಯಮಿಗಳಿಗೆ ಕೈ ಹಾಕದಂತೆ ಇರತಕ್ಕಂಥ ಹಿಂಜರಿಕೆ ಏನಾಗ್ಯದ ಇಲ್ಲಿ ನಮ್ಮನ್ನ ಸೋಲ್ಸಕತ್ತದ. ಒಬ್ಬ ಪೂಜ್ಯರು ಹೇಳ್ತಾರ, ನನ್ನ ಮಾನವನ ಮಹಾ ಅಪರಾಧ ಪಾಪ ಏನು ಅಂತಂದ ಹೇಳಿದ್ರ ಆತ್ಮವಂಚನೆ ಅಂತಂದೇಳಿ ಕರೀತಾರ. ಆತ್ಮ ಇದು ನಮ್ಮ ಆತ್ಮದ ಬಗ್ಗೆ ನಮ್ಗೆ ನಂಬಿಕೆ ಇರ್ಲಾರ್ದು ಅಂತಂದ ಹೇಳಿದ್ರೆ, ಯಾವಾಗ ನಿಮ್ಮ ಆತ್ಮದ ನಂಬಿಕೆ ಬರ್ತದ, ಆತ್ಮಬಲ ಹುಟ್ಟುತ್ತದ, ಅವಾಗ ನೀವು ಮಾಡಿದ್ದೆಲ್ಲ ಏನಾಗುತ್ತ, ಸಾಕ್ಷಾತ್ ಸಾಕ್ಷಾತ್ಕಾರ ಆಗುವುದಕ್ಕ ಸಾಧ್ಯ ಆಗ್ತದ ಬಂಧುಗಳು. ಇನ್ನೊಂದು ವಿಷಯ ನಾನು ಹೇಳ್ತೀನಿ, ಈ ವೇದಿಕೆಯನ್ನ ನಿರ್ಮಾಣ ಮಾಡುವುದಕ್ಕೆ ಹತ್ತದೈದು ದಿನಗಳಿಂದ ಎಲ್ಲ ನಮ್ಮ ಬಂಧುಗಳು ಏನ್ ಮಾಡಕತ್ತಾರ, ಪ್ರಯತ್ನ ಮಾಡಕತ್ತಾರ. ನಾವು ಬಂದು ಈ ತರದ ಮಾತುಗಳನ್ನ ಕೇಳಿ ಹೋಗಕತ್ತೀವಿ. ಆದ್ರೆ ಹಿಂದೆ ಹಲವಾರು ಸಮಸ್ಯೆಗಳಿರ್ತಾವ, ಹಲವಾರು ಮಾತುಗಳಿರ್ತಾವ. ನಮ್ಮಲ್ಲಿ ಏನು ಹಿನ್ನಡೆ ಆಗತ್ತದ ಅಂತಂದ ಹೇಳಂತಂದ್ರ, ನಮ್ಗೇನು ಹೇಳ್ಯಾರನೋ, ನಮಗೇನು ಕರೆದಾರನೋ, ಅತೇನ್ ದೊಡ್ಡ ಮುಖಂಡ ಏನು, ಆತನಿಂದ ನಾನು ಹೇಳ್ದಂಗೆ ಕೇಳಬೇಕನ್ನೋ, ಬೇಕಿದ್ರತ್ತ ಮಾಡಿಕೆವಲ್ಲಕ್ಕ, ನನಗ ಸ್ವಾಮಿಗಳಿಗೆ ಹೂವಿನಾರ ಹಾಕಕ್ಕೆ ಅವಕಾಶ ಕೊಟ್ರನು, ನನಗ ಮಿನಿಸ್ಟರ್ ಬಂದಿದ್ರು ತಂಗಡಿಗೆ ಅವರಿಗೆ ಪುಷ್ಪಗುಚ್ಛ ಕೊಡಕ್ಕೆ ಅವಕಾಶ ಕೊಟ್ರನು, ನಾನು ಯಾಕೆ ಹೋಗಕ್ ಹೋಗಂದಿ, ನಾನು ಇವತ್ತು ಅಂಗಡಿ ಬಿಟ್ನಪ್ಪ ಅಂತಂದು ಹೇಳಿದ್ರೆ ಸಾವಿರ ರೂಪಾಯಿ ಹೋಗ್ತದ, ಅದರಿಂದ ನನಗೇನು ಲಾಭ ಆಗ್ಬೇಕಾಗ್ಯದ, ಅತೇನ್ ದೊಡ್ಡ ರಾಜ್ಕುಮಾರ್ ಮಗ ಆತ ಹೇಳಿದ್ರೆ ನಾನು ಕೇಳಿಬಿಡ್ತೀನಿ, ಬಾ ಅಂದ್ರೆ ಹಿಂದೆ ಹೋಗಿ ಹೋಗ್ಬಿಡ್ಲಿಕ್ಕೆ ಅಂತಕ್ಕಂಥ ಮನೋಭಾವಗಳದಾವಲ್ಲ, ಇವೇ ನಮ್ಮ ಸಮಾಜದವ್ರು ಹಿಂದೆ ಬಿಡೋದಕ್ಕೆ ಕಾರಣ ಆಗ್ಯಾವ.
ನೀವ್ ಯಾವಾಗ ಬಿಡ್ತೀರಿ ಅವಾಗ ಮುಂದೆ ಬರ್ತೀರಿ. ಸುಮ್ ಸುಮ್ನೆ ಬಣ್ಣದ ಮಾತಾಡಿ ಇನ್ನೊಂದು ಮಾತಾಡಿ ಹೋಗ್ತಕ್ಕಂಥದ್ದಲ್ಲ. ನೀವು ಸಿಟ್ಟಾಗ್ಬೋದು, ಸಿಟ್ಟಾದ್ರೂ ಕೂಡ ನನಗೇನು ಸಂಬಂಧ ಇಲ್ಲ. ಯಾಕಪ್ಪ ಅಂದ್ರೆ ನೀವೆಲ್ಲರೂ ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ತಂದೆ ಸಂಬಂಧಿಕರಾಗಿರೋದ್ರಿಂದ ನಾನು ನೇರವಾಗಿ ಮಾತಾಡಕತ್ತೀನಿ. ನಾನು ಹಡಪದ ಜನಾಂಗದವನೇ ಆಗಿರೋದ್ರಿಂದ ಧೈರ್ಯವಾಗಿ ಮಾತಾಡಕತ್ತೀನಿ. ಬೇರೆ ಸಮಾಜದವ್ರು ಬಂದಿದ್ರಪ್ಪ ಅಂತಂದು ಹೇಳಿದ್ರೆ ನೀವು ಎರಡು ಸಲ ಜಳಕ ಮಾಡ್ತೀರಿ, ನಿಮ್ಮ ಕೆಲಸ ಪವಿತ್ರವಾದದ್ದು, ನಿಮ್ಮಂಥ ಜಾತಿ ಯಾವುದಿಲ್ಲ, ನಿಮ್ಮ ಸಮಾಜ ಹಿಂಗ ನೋಡ್ದ ಅಂತೇಳಿ ಚಪ್ಪಾಳೆ ಬಡಿಸಿ ಸಿಟ್ಟು ಭಾರಿ ಮಾತಾಡಿದಪ್ಪ ಅಂತ ಅನ್ಸ್ಕೊಂಡ್ಬಿಡ್ತಿದ್ರು. ನನಗೆ ಬೇಕಾಗಿಲ್ಲ. ನಾನು ಹದಿನೈದು ವರ್ಷ ಪಾಠ ಹೇಳ್ತಾ ನೂರಾರು ಭಾಷಣಗಳನ್ನು ಮಾಡೀನಿ, ಅದರಿಂದ ನನಗೇನು ಬರಬೇಕಾಗಿಲ್ಲ. ನಮ್ಮ ಸಮಾಜ ಉದ್ಧಾರ ಆಗ್ಬೇಕಾಗಿಲ್ಲ. ನಾನು ಹೋಗಿ ನಿಂತ್ಕೊಂಡು ಘಂಟಾಘೋಷವಾಗಿ ಮಾತಾಡಕತ್ತೀನಿ. ಅದಕ್ಕೇನಪ್ಪ ಅಂತಂದು ಹೇಳಿದ್ರೆ, ನಮ್ಮಪ್ಪ ನನಗ M A B Ed M Phil ಅನ್ನು ಓದಿಸಿದ, ಶಿಕ್ಷಣ ಕೊಡಿಸಿದ. ಅದೇ ನನಗೆ ನಮ್ಮ ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿದ್ರು ಅಂತಂತ ಹೇಳಿದ್ರ ಅದನ್ನೇ ಮಾಡ್ಕೊಂಡು ಅಲ್ಲೇ ಇರ್ಬೇಕಾಗಿತ್ತು. ನನಗೆ ಓದಕ್ಕೆ ನಮ್ಮಪ್ಪ ಮಾಡಿರೋದು ಅದೇ. ಅಪ್ಪ ಹಾಕಿದ ಆಲದ ಮರ ಅಂತಂದೇಳಿ ಗಿಡಕ್ಕ ನೇಣಕ್ಕೆಂಡ್ರೆ ಸಾಯ್ಲಾರ್ದಿರೋದಿಲ್ಲ. ನಮ್ಗೆ ಏನಾಗ್ಬಿಟ್ಟದ, ಆ ಜಾತಿಯಿಂದ ಬಂದದಲ್ಲ, ಅದೇ ಕೆಲಸ ಮಾಡ್ಬೇಕು. ಅದನ್ನ ಬಿಟ್ರೆ ಬ್ಯಾರೆ ಇಲ್ಲ ಅನ್ನಕತ್ತೀವಲ್ಲ, ನಮ್ಮ ಹಿನ್ನಡೆ ಅದೇ ಕಾರಣ. ನೀವು ಮಾಡ್ರಿ, ಅದು ಪವಿತ್ರವಾದ ಕೆಲಸ, ನಾವು ಏನನ್ನ ಮಾಡೋದಿಲ್ಲ. ಅದನ್ನ ಮಾಡಿದ್ರೆ ತಾಯಿಗೆ ಬೈದಂಗ. ಆದ್ರೆ ಇನ್ನೆಷ್ಟು ದಿನ ಅದನ್ನೇ ಮಾಡ್ಕೊಂತ ಇರ್ತೀರಿ? ಬ್ಯಾರೆಯವ್ರು ಬಂದ್ರೆ ನೀವು ಮಾಡೋದು ಬೇಡ, ನಮ್ಮೂರಾಗ ನಿಮ್ಗೆ ಅವಕಾಶ ಇಲ್ಲ, ಬೇರೆ ಊರಾಗ ಮಾಡ್ರಿ ಅಂತಂದೇಳಿ ನಮ್ಮ ಜನರನ್ನೇ ನಾವು ತುಳಿದ್ವಪ್ಪ ಅಂತಂದೇಳಿ ಅಂತಂದ್ರ ಅವ್ರ ಯಾಕೆ ಸಮಾವೇಶಕ್ಕೆ ಬರಕೋತಾರ? ನಮ್ಮೂರಾಗ ನಮ್ಮ ಅಣ್ಣತಮ್ಮರು ಅಷ್ಟೇ ಮಾಡ್ತೀವಿ, ನಮ್ಮ ಮಂದಿ ಅಷ್ಟೇ ಮಾಡ್ತೀವಿ, ನೀವು ಬೇರೆ ಊರಿಂದ ಬರಬೇಡ್ರಿ. ಅರೆ, ಪ್ರಪಂಚದಾಗ ಎಲ್ಲಿಯಾಗಿ ಮಾಡಕ್ಕೂ ಸಂವಿಧಾನ ಅವಕಾಶ ಕೊಟ್ಟದ, ನೀವ್ಯಾರು ಬೇಡನಕ್ಕ? ನೀವು ಅದನ್ನೇ ಮಾಡ್ಬೇಕಂತ ಏನು ಬಾಂಡ್ ಪತ್ರ ಮುಚ್ಚಳಿಕೆ ಪತ್ರ ಬರೆದು ಕೊಟ್ಟಾರ ಯಾರನ್ನ? ಅದನ್ನ ನಿಮ್ ಪಾಡಿಗೆ ನೀವು ಲಾಸ್ಟ್ ಮಾಡ್ರಿ, ನಿಮ್ ಮಕ್ಕಳಿಗೆ ಏನ್ ಮಾಡ್ರಿ, ಓದಿಸ್ರಿ. I A S officer ಆಗದೆ ಯಾವಾಗ ಬರೀ ನಮಸ್ಕಾರ ಮಾಡ್ಕೊಂತ ಕುಂದಿರ್ತಾರೆ ಬೇರೆಯವ್ರಿಗೆ. I P S officer ಯಾಗ ಆಗದೆ ಯಾವಾಗ, ಪೊಲೀಸ್ ಆಗದೆ ಯಾವಾಗ, ದೊಡ್ಡ ವಿಜ್ಞಾನಿಗಳಾಗದೆ ಯಾವಾಗ. ಈಗ ನಮ್ಮ ಸಿರವಾರದ ಆನಂದ ಅಯ್ಯಪ್ಪ ಅಂತಂದೇಳಿ ಹುಡುಗ ಚಂದ್ರಯಾನ ಮೂರದೊಳಗ ತನ್ನದೇ ಆಗಿರ್ತಕ್ಕಂಥ ಎಲೆಕ್ಟ್ರಿಕಲ್ ವಿಭಾಗದೊಳಗ ಯೋಗದಾನವನ್ನು ಸಲ್ಲಿಸೋದಕ್ಕಾಗಿ ಹಡಪದ ಜನಾಂಗದ ಸಿರವಾರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆನಂದ ಹಡಪದ ಇರ್ತಕ್ಕಂಥ ಹುಡುಗ ಚಂದ್ರಯಾನ ಮೂರದೊಳಗ ಯೋಗದಾನವನ್ನು ನೀಡಿದ ಅಂತಂದ್ರೆ ಪತ್ರಿಕೆಯಲ್ಲಿ ಬಂತು. ಅದು ಬರಕ್ಕೆ ಏನು ಕಾರಣ? ಓದಿಸಿದ್ರು, ಓದಿಸಿ ಮುಂದಕ್ಕೆ ಹೋದ್ರು. ಅವಾಗ ಏನ್ ಬಂತು? ಸಮಾಜದ ಮುಂಚೂಣಿಯಲ್ಲಿ ಬಂದ್ವಿ. ನಮ್ದು ಅದೇ ಅಂತಂದ್ರೆ ಭಾಷಣ ಮಾಡಿದ್ವಿ, ಓದಿವಪ್ಪ ಅಂತಂದ್ ಹೇಳಿದ್ರೆ ಆಗೋದಿಲ್ಲ. ನಮ್ಮ ಮಂದಿಯ ಸಾಯುವುದಕ್ಕ, ನಮ್ಮ ಮಂದಿ ಮೋಸ ಆಗುವುದಕ್ಕ, ನಮ್ಮ ಮಂದಿ ಅನ್ಯಾಯ ಹೊಂದುವುದಕ್ಕ ನಮ್ಮ ಮಂದಿನೇ ಕಾರಣ. ನೀವು ಸುಮ್ಮನೆ ಕುಂತ್ಕೊಂಡು ಅವನಂಗ ಇವನಿಂಗ ಆ ಸಮಾಜದವ್ರು ಮಾಡಿದ್ರು ಈ ಸಮಾಜದವ್ರು ಮಾಡಿದ್ರು ಅಂತ ಅನ್ನಕ್ ಹೋಗ್ಬೇಡ್ರಿ. ಅಂದ್ರೆ ಬಂದ್ರೆ ಶತಮೂರ್ಖರು ಯಾರು ಇಲ್ಲ. ನೀವು ಅನ್ಕಂತೀರಲ್ಲ ನಿಮ್ಮ ಮನುಷ್ಯನೊಳಗ ನೀವು ಎಷ್ಟು ಜನರಿಗೆ ಉತ್ಸಾಹ ಕೊಟ್ಟಿರಿ, ಎಷ್ಟು ಜನ ಮುಂದೆ ಹೋಗ್ತಾರಂದ್ರೆ ಏ ಬಾರಪ್ಪ ನಿನ್ನಿಂದ ನಾನು ಅಂತಂದು ಹೇಳಿ ಅಂತೀರಿ. ಮಹಾತ್ಮ ಗಾಂಧೀಜಿ, ಪಂಡಿತ್ ಜವಾಹರ್ಲಾಲ್ ನೆಹರು, ಲಾಲ್ ಬಾಲ್ ಪೋಲ್ ಗೋಖಲೆ, ತಿಲಕ್ ಮುಂತಾದವರನ್ನ ಮನೆಯನ್ನ ಮುರಿದು ನಾಡನ್ನ ಕಟ್ಟಿದವರು ಅಂತಂದೇಳಿ ಕರಿತಾರ. ಅವ್ರ ಮಗ ಹರಿಲಾಲ್ ಗಾಂಧಿ ಅಂತಿದ್ದ, ಮಹಾತ್ಮ ಗಾಂಧಿಯ ಮಗ ಗಾಂಧೀಜಿ ನಮ್ಮಪ್ಪ ಅಂತಂದು ಹೇಳಕ್ ನನ್ಗೆ ನಾಚಿಕೆ ಬರ್ತದ ಅಂತಂದೇಳಿ ಅಂತಿದ್ದ.
ಆತ ಆತನ ಹೆಂಡತಿಗೆ ಮಕ್ಕಳಿಗೆ ಏನು ಮಾಡ್ಲಿಲ್ಲ, ಬರೇ ಮಂದಿಗೆ ಮಾಡಿದ, ಮಕ್ಕಳು ಬೇಯಕತ್ತಿದ್ವು. ಆದ್ರ ಮಹಾತ್ಮ ಗಾಂಧೀಜಿ ರಾಷ್ಟ್ರಪಿತ ಆದ, ನಾವೆಲ್ಲರೂ ಸ್ವತಂತ್ರವಾಗಿ ನಿಂತುಕೊಂಡು ಇಲ್ಲಿ ಬಂದು ಮಾತಾಡೋದಕ್ಕ ಸ್ವಾತಂತ್ರ್ಯ ಕೊಡಿಸಿದರು. ಅದಕ್ಕಾಗಿ ನಮ್ಮ ಜನಾಂಗದವ್ರು ಕೆಲ ಜನ ಮುಂಚೂಣಿಯಲ್ಲಿ ಅದಾರಲ್ಲ, ನಾಯಕರದಾರಲ್ಲ, ಮುಖಂಡರಂತ ಆಗ್ಯಾರಲ್ಲ, ಅವ್ರನ್ನ ನಾವು ಗೌರವಿಸಲಾರ್ದ ಪಕ್ಕದ ಮನೆಯವರು ಪಕ್ಕದ ಜನಾಂಗದವ್ರು ಬಂದು ಪ್ರೋತ್ಸಾಹಿಸ್ತಾರ. ಅವ್ರನ್ನ ಕಂಡ್ರೆ ಯಾಕೆ ನೀವು ಹೊಟ್ಟೆ ಉರಿತೀರಿ, ಯಾಕೆ ಅವ್ರನ್ನ ಬೈತೀರಿ, ಅವ್ರಿಗೆ ಹಿಂಬಾಗಿ ನಿಂತ್ಕೊಳ್ರಿ, ಅವ್ರ ಜೊತೆಗೆ ಹೋಗ್ರಿ, ಸಮಾಜ ಮುಂದೆ ಹೋಗ್ತದ, ಅವ್ರ ಜೊತೆಗೆ ನೀವು ನಿಮ್ಮ ಮಕ್ಕಳು ಎಲ್ಲರೂ ಏನಾಗ್ತೀವಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಬೆಳೆಯುವುದಕ್ಕೆ ಸಾಧ್ಯ ಆಗ್ತದ ಅಂತ ತಾಕತ್ತು ನಮ್ಮ ರಕ್ತದಲ್ಲಿನೇ ಬಂದದ. ಮೌರ್ಯ ಸಾಮ್ರಾಜ್ಯದಿಂದ, ನಂದ ವಂಶದಿಂದ, ಕರ್ಪೂರ ಠಾಕೂರ್ ಅವರಿಂದ ಮುಂತಾದವರಿಂದ ಬಂದದ. ನಮ್ಮಲ್ಲಿ ಶಕ್ತಿ ಐತಿ. ಆ ಶಕ್ತಿಯನ್ನ ಕೊಡತಕ್ಕಂಥವ್ರು ಯಾರು ಅಂತಂದ ಹೇಳಿದ್ರೆ ನಾವೇ ಆಗಿವಿ. ಅದನ್ನ ಸರಿಪಡಿಸಿಕೊಳ್ಳ್ರಿ, ನಾವು ಅಭಿವೃದ್ಧಿ ಆತೀವಿ ಅಂತಕ್ಕಂಥ ಮಾತನ್ನು ನಾವು ನೆನಪಿಸ್ಕೊಳ್ತೀವಿ. ಬಂಧುಗಳೇ, ಶ್ರೀಗಳು ಹೇಳಿದ್ರು ಇಲ್ಲಿ ಏನು ನಿಜವಾಗ್ಲೂ ನಡೆಕತ್ತದ, ಏನು ಸಮಸ್ಯೆಗಳದಾವ, ಆ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಳ್ಳುವುದಕ್ಕ ನಾವೇನು ಮಾಡ್ಬೇಕಾಗ್ಯದ, ಅವುಗಳು ಈಗ ಮುಖ್ಯ ಅಂತಂದೇಳಿ ಶ್ರೀಗಳು ಹೇಳಿದ್ರು. ಹೌದು, ಅಕ್ಷರಶಃ ಸತ್ಯ. ನಾವು ಹಿಂದ ಆಗಿದ್ದ ಈಗಿದ್ದ ಅಂತ ಹೇಳ್ಕೊಂಡ್ಬಿಟ್ಟಪ್ಪ ಅಂದ್ರೆ ಉಣಕ ಬರೋದಿಲ್ಲ, ತಿನ್ನಕ ಬರೋದಿಲ್ಲ. ಈಗ ಎಂತ ಶೋಷಣೆ ಅನುಭವಿಸಕತ್ತೀವಿ, ಎಂತ ಸಮಸ್ಯೆ ಅದಾವ, ಮುಂದಿನ ದಿನಗಳಲ್ಲಿ ಅದನ್ನ ಬದಲಾವಣೆ ಮಾಡಕ್ಕೆ ನಾವೇನ್ ಮಾಡ್ಬೇಕು ಎಂಬುದನ್ನ ಯೋಚನೆ ಮಾಡ್ಬೇಕಂತಂದ್ರಲ್ಲ, ಅಕ್ಷರಶಃ ಸತ್ಯ ಸ್ವಾಮೀಜಿಗಳ ಒಂದು ಆ ದಿವ್ಯ ದೃಷ್ಟಿಯಿಂದ ಅದು ಅನಾವರಣ ಆಗ್ಯದ. ಅವ್ರ ನೇತೃತ್ವದಲ್ಲಿ ಮುಂದೆ ಹೋಗ್ಬೇಕಾಗ್ತದ. ನಮ್ಮನ್ನ ಕಾಡ್ತಿರ್ತಕ್ಕಂತಹ ಸಮಸ್ಯೆಗಳು ಏನು ಅಂತಂದ ಅಂತಂದ್ರ ಉತ್ತರ ಕೊಡುವುದಕ್ಕೆ ಏನಾಗತ್ತ ಸಾಧ್ಯ ಆಗ್ತದ. ಅದೇನಪ್ಪಾ ಅಂತಂದ ಅಂತಂದ್ರ ಸಾಮಾಜಿಕ ಶೋಷಣೆ. ಸಮಾಜದೊಳಗ ನಮಗ ಗೌರವ ಆದರ ಆತಿಥ್ಯಗಳು ಇಲ್ಲದಂತಾಗ್ಯದ. ಅದಕ್ಕೇನು ಕಾರಣ ಅಂತ ಹೇಳಿದ್ರೆ ನಮ್ಮ ನಡತೆ, ನಿಯಮಾವಳಿಗಳು, ರೀತಿ ನೀತಿಗಳು. ನೀವು ಓದ್ರಿ, ನೀವು ದೊಡ್ಡ ರಾಜಕಾರಣಿ ಆಗ್ರಿ, ನೀವು ಕೂಡ ಅಧಿಕಾರಿಗಳಾಗ್ರಿ, ಎಲ್ಲರೂ ಬಂದು ನಿಮ್ಗೆ ಸನ್ಮಾನ ಮಾಡ್ತಾರ, ನಮಸ್ಕಾರ ಮಾಡ್ತಾರ. ಆ ಶೋಷಣೆ ಎಂಬತಕ್ಕಂಥದ್ದು ಹೋಗ್ತದ. ಆ ಶೋಷಣೆ ಯಾಕೆ ಮಾಡಕತ್ತಾರ? ನಾವಿನ್ನ ಅದೇ ಕೆಲಸದಲ್ಲಿ ಅದೇ ರೀತಿಯೊಳಗ ಹಳೆಯ ಪದ್ಧತಿಯೊಳಗೆ ಇರುವುದರಿಂದ ಏನಾಗ್ತದ, ಶೋಷಣೆ ಆಗತ್ತದ. ಆ ರವಿ ಬೆಳಗೆರೆ ನಮಗೆ ಜಾತಿ ಹಿಡಿದು ಬೈದ, ರಮೇಶ್ ಕುಮಾರ್ ಸ್ಪೀಕರ್ ಜಾತಿ ಹಿಡಿದು ಬೈದ, ಆ ಇಕ್ಬಾಲ್ ಯಾತ ಸಿ ಬಿ ಜಡ್ ಜಮೀರ್ ನಮಗ ನಿಷೇಧಿತ ಪದವನ್ನ ಬಳಸಿದ, ಇನ್ನೊಬ್ಬ ಜ್ಯೋತಿಷಿ ಸೋಮಯಾಜಿ ಅಂತಂದೇಳಿ ಆ ಇನ್ನೊಂದು ಕೆಟ್ಟ ಶಬ್ದವನ್ನು ಬಳಸಿದ ಅಂತಂದೇಳಿ ಫೇಸ್ಬುಕ್ನಾಗ, ವಾಟ್ಸಪ್ನಾಗ, ಪೇಪರ್ನಾಗ ಅಕ್ಕಿ ಅಂತ ಓದ್ತಿರಲ್ಲ, ಅಕ್ಕಿ ಏನು ಶೂಟ್ ಮಾಡ್ತಾರ? ಯಾರಿಗನ ಲೈಸೆನ್ಸ್ ಬಂದು ಕೊಟ್ಟಾರ? ಹ್ಮ್, ಏನೇನಾಗೋದಿಲ್ಲ. ಮಹಾತ್ಮ ಗಾಂಧಿ ಯಾರು ಡಾಕ್ಟರ್ ಬಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮಾಡಿದ್ರ, ಹೋರಾಟ ಮಾಡಿದ್ರೆ ಯಾರು ಕೇಳೋದಿಲ್ಲ ಅಂತಂದೇಳಿ ಸಂವಿಧಾನ ರಚನಾ ಸಭೆಯ ಸದಸ್ಯರಾದರು, ಕರಡು ಸಮಿತಿ ಅಧ್ಯಕ್ಷರಾದರು, ಕಾನೂನು ಮುಖಾಂತರ ಬರೆದಿಟ್ರು. ಈಗ ದೀನ ದಲಿತ ಹಿಂದುಳಿದ ವರ್ಗದವರೆಲ್ಲ ತೊಡೆ ಚಪ್ಪರಿಸಿ ಮೀಸಿ ತಿರುವಿ ಎಲ್ಲ ಕಡೆಗೆ ಹೋಗೋದಕ್ಕೆ ಸಾಧ್ಯ ಆಗದ. ಬರೇ ಫೇಸ್ಬುಕ್ ವೀರರಾಗಿ ಅವ್ರು ಕ್ಷಮೆ ಕೇಳಬೇಕು, ಇವ್ರು ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಂಗಿದ್ರೆ ಅವ್ರು ಯಾಕಂತೀವಿ? ಅವ್ರಿಗಷ್ಟು ಜ್ಞಾನ ಇತ್ತು, ಅರಿವಿತ್ತಪ್ಪ ಅಂತಂದ್ರೆ ಕೆಟ್ಟ ಶಬ್ದ ಯಾಕೆ ಬಳಸ್ತಾರೆ? ಅಲ್ಲಿ ಉದುರಿಸಬೇಕು. ಅಂತ ಶಕ್ತಿ ಯಾವ್ದ್ರಾಗ ಐತೆ? ಕಾನೂನ್ಯಾಗ ಐತಿ. ನೀವಾಗಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ ನಿಮ್ಗೆ ಜೈಲಿಗೆ ಹಾಕ್ತಾರ. ಕಾನೂನ್ಯಾಗ ಅಧಿಕಾರಿಗಳಿಗೆ ಅವ್ರ ಕೈಗೆ ಕೊಳ ಹಾಕಿದ್ರೆ ನಿಮ್ಗ ಸ ಏನು ಅಧಿಕಾರದಿಂದ ಮಾಡ್ಯಾನ ಅಂತಂದೇಳಿ ಅಂತಾರ. ಅಂತ ಅಧಿಕಾರಿಗಳಾದಾಗ ಇಂಥ ಶೋಷಣೆಗೆ ನಿಲ್ತಾ ಹೊರತಾಗಿ ನೀವು ಕುಂತ್ಕೊಂಡು ಇನ್ನ ನೂರು ವರ್ಷ ಕಬಾಸಿದ್ರು ಕೂಡ ಯಾರು ಕೇಳೋರಿಲ್ಲ ಇಲ್ಲಿ. ಇದು ನಗ್ನ ಸತ್ಯ, ಕೆಟ್ಟದಾಗಿರ್ತದೆ, ಆದ್ರೂ ಸತ್ಯ. ನೀವು ಕೆಟ್ಟದಾಗಿರ್ತದೆ ಕರಿ, ಈ ತರ ಕರಿಸಿ ನಾವು ಅನಿಶಕ್ತಿ ಅಂತ ನನ್ನ ಕರಿ, ಅದು ನಿಮ್ಗೆ ಬಿಟ್ಟ ವಿಚಾರ. ಇದು ಸುಧಾರಣೆ ಆಗಬೇಕಾಗಿದೆ.
ಇನ್ನೊಂದು ಅಭದ್ರತೆ. ಅಭದ್ರತೆ ನಮ್ಮನ್ನ ಕಾಡಕತ್ತದ. ಯಾಕಪ್ಪ ಅಂತಂದ ಹೇಳಂತಂದ್ರ ನಮಗ ತರಬೇತಿ ಶಾಲೆಗಳಿಲ್ಲ. ರಾಜ್ಯಾಧ್ಯಕ್ಷರಲ್ಲಿ ಅದರ ಆ ಮಂಡಗೋಡ್ ಸರ್ ಅವರ ನಾನು ವಿನಂತಿಯನ್ನು ಮಾಡಿಕೊಳ್ತೀನಿ. ನಮ್ಮ ಕ್ಷೌರಿಕರು ಬಾರ್ಬರ್ಸ್ ಏನು ಕಲ್ತಾರಲ್ಲ, ತಮ್ಮ ತಾತನಿಂದ ನೋಡಿ ತಂದೆಯಿಂದ ನೋಡಿ ತಾವು ಕಲ್ತು ಮಾಡಕತ್ತಾರಲ್ಲ, ಪರಿಣಿತವಾಗಿರ್ತಕ್ಕಂತಹ ಶಸ್ತ್ರಾಸ್ತ್ರಗಳನ್ನ ಅಂದ್ರೆ ಆಧುನಿಕ ಯಂತ್ರೋಪಕರಣಗಳನ್ನ ಬಳಸಿ ಯಾವ ರೀತಿ ನಾವು ಬೆಳಿಬೇಕು ಎಂತಕ್ಕಂಥ ಒಂದು ವಿಚಾರಧಾರೆಗಳು ಅವರಿಗೆ ತಲುಪಿಸ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ. ರಾಜ್ಯ ಮಟ್ಟದಿಂದ ಅಥವಾ ಜಿಲ್ಲಾ ಮಟ್ಟದಿಂದ ತರಬೇತಿ ಕಾರ್ಯಾಗಾರಗಳನ್ನ ಮಾಡಿ ನುರಿತಿರ್ತಕ್ಕಂಥ ಕಲಾತ್ಮಕತೆ ಹೊಂದಿರತಕ್ಕಂಥ ಕ್ಷೌರಿಕರನ್ನ ಕರೆಸಿ ಅವರಿಗೆ ಪ್ರಾಕ್ಟಿಕಲ್ ಆಗಿ ತರಬೇತಿಯನ್ನು ಕೊಟ್ಟಿವಿ, ಸರ್ಟಿಫಿಕೇಟ್ ಅನ್ನು ಕೊಟ್ಟಿವಿ ಅಂತಂದು ಹೇಳಿದ್ರ ಈ ಓಡುತ್ತಿರುವ ಜಗತ್ತಿನ ನಡುವೆ ಅವರು ಕೂಡ ಓಡುವುದಕ್ಕೆ ಏನಾಗತ್ತ ಸಾಧ್ಯ ಆಗ್ತದ. ಅಂತ ಕೆಲಸಗಳು ನಮ್ಮ ಸಂಘಟನೆಗಳಿಂದ ಆಗಬೇಕೇ ಹೊರತಾಗಿ ಇದು ಸ್ವಾಭಿಮಾನ ಸಮಾವೇಶ ಲಾಸ್ಟ್ ಆಗಬೇಕು, ಸ್ವಾಭಿಮಾನ ಜಾಗೃತಿ ಸಮಾವೇಶ ಲಾಸ್ಟ್ ಆಗಬೇಕು. ಮುಂದಿನ ವರ್ಷಗಳಿಂದ ಏನು ಆರಂಭ ಆಗಬೇಕಪ್ಪ ಅಂತಂದ ಹೇಳಿದ್ರ ಸಾಧನಾ ಸಮಾವೇಶಗಳಾಗಬೇಕು. ಸಾಧನಾ ಸಮಾವೇಶಗಳಾದಾಗ ನಾವೆಲ್ಲರೂ ಅಕ್ಷರ ಜ್ಞಾನಿಗಳಾಗಿವಿ, ನಾವೆಲ್ಲರೂ ಬುದ್ಧಿವಂತರಾಗಿವಿ, ನಾವೆಲ್ಲರೂ ಸಮಾಜದಲ್ಲಿ ಏನೆಲ್ಲ ಮಾಡಬಲ್ಲಿವಿ ಅಂತಕ್ಕಂಥ ತಾಕತ್ತು ನಮ್ಮಲ್ಲಿ ಬಂದದ ಅಂತ ಅನ್ನೋದು ಗೊತ್ತಾಗ್ತದ. ಇನ್ನು ಹತ್ತು ವರ್ಷ ಇಪ್ಪತ್ತು ವರ್ಷ ಜಾಗೃತರಾಗ್ರಿ ಜಾಗೃತರಾಗ್ರಿ ಅಂತ ಹೋದ್ರಿ ಅಂತಂದ ಹೇಳಿದ್ರ ಮಕ್ಕಳು ಮೊಮ್ಮಕ್ಕಳಿಗೆ ಅದನ್ನೇ ಹೇಳ್ಬೇಕಾಗ್ತದ. ನೀವ್ ಎದ್ದಾಳ್ರಿ, ನಿಮ್ಮ ಮಕ್ಕಳು ಏನ್ ಮಾಡ್ತಾರೆ, ಕಾಲ್ ಮೇಲೆ ಕಾಲಕ್ಕೆ ಕುಂತ್ಕೊಂಡು ಏ ಬಾ ಮಗನೇ ಅಂತಂದೇಳಿ ಕರೀತಾರೆ. ಕರೆದಗಳನ್ನ ಒಡೆಯಾಗಿ ಯಪ್ಪ ಬುದ್ಧಿ ಅಂತ ಡಂಕ ಪಕ್ಷ ನಮಸ್ಕಾರ ಮಾಡೋದು, ಶಲ್ಯ ಬಿದ್ದುಗಳನ್ನ ಬುಜಕ್ ಹಾಕೋದು, ಬೂಟಿಗೆ ಹೊಲಸ್ಕೊಂತಾರೆ ಒರೆಸೋದು, ಇದೇ ತರದ ಮಾಡ್ಕೊಂಡು ಹೊಂಟಿವಲ್ಲ. ನಾವು ಮನುಷ್ಯರಲ್ಲ, ನಮಗ ಬ್ರೇನ್ ಇಲ್ಲ, ನಮಗ ಮಾತಾಡಕ್ಕೆ ತಾಕತ್ತಿಲ್ಲ, ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲ. ಅಂತವನ್ನ ಕಲಿತರೆ ಹೊರತಾಗಿ ಇಂಥವ್ ಮಾಡಕ್ ಹೋಗ್ಬಾರ್ರಿ. ಕುಯ್ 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 ಅಂತ ಮಾಡಿದ್ರಪ್ಪ ಅಂತ ಹೇಳ್ತಂದ್ರ ಯಾರು ಇಲ್ಲಿ ಅನ್ಸೋದಿಲ್ಲ. ಏಟಿಗೆ ಎದುರೇಟು ಸೇರಿಗೆ ಸವಾಲ್ ಸೇರಾಗಿ ಬೆಳಿಬೇಕಾಗ್ತದೆ. ಬೆಳಿಬೇಕಂದ್ರೆ ಕಾನೂನು ಅರ್ಥ ಮಾಡ್ಕೋಬೇಕಾಗ್ತದೆ, ಅರ್ಥ ಮಾಡ್ಕೊಂಡು ಓದಬೇಕಾಗ್ತದೆ. ಓದ್ಬೇಕಂತ ಹೇಳಿ ಅಂತಂದ್ರೆ ನಾವು ನಮ್ಮ ಮಕ್ಕಳನ್ನ ಕಷ್ಟಕ್ಕೆ ಹಚ್ಚಿ ಅವರ ಜೀವನವನ್ನು ಹಾಳು ಮಾಡಬಾರ್ದಾಗ್ತದ. ಅಂತ ಜಾಗೃತಿ ಬರುವುದು ಸಲುವಾಗಿ ಈ ವೇದಿಕೆ ಮಾಡಿ ಹೊರತಾಗಿ ಸುಮ್ಮನೆ ಹಂಗಿದ್ದ ಹಿಂಗಿದ್ದ ಮುಂದಿದ್ದ ಅಂತಂದೇಳಿ ಮಾಡದಕ್ಕಲ್ಲ ಅಂತಕ್ಕಂಥ ಮಾತು ನಾನಿಲ್ಲಿ ಅತ್ಯಂತ ಖಡಕ್ಕಾಗಿ ಹೇಳ್ತಾ ಇದ್ದೀನಿ. ಇನ್ನೊಂದು ವೃತ್ತಿಯ ವಿಶೇಷ ಲಕ್ಷಣಗಳು. ನಮ್ಮ ಲಕ್ಷಣ ಎಂತದಪ್ಪ ಅಂತ ಹೇಳಿದ್ರ, ಯುಗಾದಿ ಬಂತು, ದೀಪಾವಳಿ ಬಂತು, ದಸರಾ ಬಂತು ಅಂತಂದೇಳಿ ಬೆಂಗಳೂರಾಗ, ಮುಂಬೈನಾಗ, ಹೈದರಾಬಾದ್ನಾಗ ಕೆಲಸ ಮಾಡ್ತಕ್ಕಂಥವ್ರು ರಜೆ ಹಾಕಿ ರಜೆ ಹಾಕಿ ತಮ್ಮ ತಮ್ಮ ತವ್ರ ಮನೆಗೆ ತಮ್ಮ ತಮ್ಮ ಊರಿಗೆ ಬರ್ತಾರ, ಸಂತೋಷವಾಗಿರೋ ಹೆಂಡತಿ ಮಕ್ಕಳ ಜೊತೆಗೆ ಅಂತಂದೇಳಿ. ನಾವೇನ್ ಮಾಡಕತ್ತೀವಿ, ಏ ನಾಳೆಗೆ ಹಬ್ಬ ಬಂತಪ್ಪ, ನಾವು ಮುಂಜಾನೆ ಐದು ಗಂಟೆಗೆ ತೆಗಿಬೇಕು ಅಂಗಡಿ, ನಾಲ್ಕು ಗಂಟೆಗೆ ತೆಗಿಬೇಕು, ಜಗ್ಗೆ ಗಿರಾಕಿ ಬರ್ತಾವ ಅಂತಂದೇಳಿ ನಮ್ಮ ಹೆಂಡತಿ ಮಕ್ಕಳ ಜೊತೆಗೆ ಸಂತೋಷವಾಗಿ ಇರುವುದನ್ನ ಬಿಟ್ಟು ಬೆಳಿಗ್ಗೆ ಹೋಗಿ ಅಂಗಡಿ ತೆಗೆದು ಕಟಿಂಗ್ ಮುಂತಾದವುಗಳನ್ನ ಮಾಡಿ ನಾವು ಜೀವನ ಮಾಡಕತ್ತೀವಿ. ನಮ್ಗೆ ಹಬ್ಬ ಹರಿದಿನಗಳು ಬೇಡ, ನಮ್ಗೆ ಸಂತೋಷ ಬೇಡ. ಕೊರೋನಾ ಬಂದಾಗ ರೋಗ ಬಂತಪ್ಪ ಅಂದ್ರೆ ರಕ್ಷಣೆ ಯಾರು ಕೊಡ್ತಾರ? ಇಂಥವುಗಳನ್ನ ಸರ್ಕಾರದ ಮುಖಾಂತರ ನಮ್ಗೆ ಭದ್ರತೆಯನ್ನ ಕೊಡಿಸಿದಾಗ ನಾವು ಕೂಡ ಹೆಂಡತಿ ಮಕ್ಕಳ ಜೊತೆಗೆ ಸಂತೋಷದಿಂದ ಇರೋದಕ್ಕೆ ಸಾಧ್ಯ ಆಗ್ತದ. ಈ ಕಟಿಂಗ್ ಮಾಡೋದು, ನೌಕರಿ ಮಾಡೋದು, ಇನ್ನೊಂದು ಮಾಡೋದು ಎದ್ರ ಸಲುವಾಗಿ ತಂದೆ ತಾಯಿ ಹೆಂಡತಿ ಮಕ್ಕಳ ಜೊತೆಗೆ ಖುಷಿಯಾಗಿರೋದಕ್ಕ, ಎಲ್ಲರೂ ಖುಷಿಯಾಗಿರಕ ಮನೆಗೆ ಬರ್ತಾರ. ನಾವು ಮುಂಜಾನೆ ಐದು ಗಂಟೆಗೆ ನಾಲ್ಕು ಗಂಟೆಗೆ ಅಂಗಡಿಗೆ ಹೋಗ್ತೀವಿ ಅಂತಂದ ಹೇಳಿದ್ರ ಮತ್ತೆ ನಾವು ಮನುಷ್ಯರಲ್ವ, ನಮ್ಗೆ ಖುಷಿ ಬೇಕಾಗಿಲ್ಲ ಅಂತಕ್ಕಂಥ ಪ್ರಶ್ನೆ ನಿಮ್ಮ ಆತ್ಮವಿಮರ್ಶೆ ಮಾಡ್ಕೊಂಡ್ರಿ, ಅದನ್ನ ಕಂಡುಹಿಡಿಯೋ ಉತ್ತರ ನಿಮಗೆ ಸಿಗುತ್ತದ. ನೀವು ಅತ ಬರ್ಲಿ ಇತ ಬರ್ಲಿ ಅಂತ ನಿಂದ್ರದಿಲ್ಲ, ನಿಮ್ಗೆ ನೀವೇ ನಾಯಕರಾತ್ರಿ, ಅವಾಗ ಸಾಧಕರಾಗ್ರಿ.
ಇಂಥ ಕೆಲಸಗಳನ್ನ ಮಾಡ್ರಿ. ಅವಾಗ ನಿಮ್ಮ ಜಿದ್ದು ಏನಾಗತ್ತೆ, ನಿಮ್ಮ ಅಭಿವೃದ್ಧಿಯನ್ನ ಮಾಡುವುದಕ್ಕೆ ಸಾಧ್ಯ ಆಗ್ತದ. ಬಂಧುಗಳೇ, ವೃತ್ತಿಪರತೆಯ ಕೊರತೆ, ಸಂಘಟನೆಯ ಕೊರತೆ ನಮ್ಮಲ್ಲೈತಿ. ಹಿಂಗಾಗಿ ಅವೆಲ್ಲವನ್ನ ನಾವು ಇಲ್ಲದಂತೆ ಮಾಡಿಕೊಂಡಾಗ ಅಭಿವೃದ್ಧಿಯಾಗುವುದಕ್ಕೆ ಸಾಧ್ಯ ಆಗ್ತದ. ಇವು ನಮ್ಮನ್ನ ಕಾಡ್ತಿರ್ತಕ್ಕಂಥ ಸಮಸ್ಯೆಗಳು. ಇದಕ್ಕೆ ಪರಿಹಾರ ಹುಡ್ಕೋಬೇಕಲ್ಲ. ನಾವು ಒಂದಿವಿ ಭಾಷಣ ಮಾಡಿಸಕ್ಕೆ ಒಮ್ಮೆ ನಾವು ಹಿಂಗದೀವಿ, ನೊಂದೀವಿ, ಬೆಂದೀವಿ, ಬಸವಳಿಗೆ ಹೋಗಿವಿ, ನಮ್ಗೆ ಸರ್ಕಾರ ಅದು ಮಾಡತ್ತಾರೆ. ಸರ್ಕಾರ ಯಾರು? ಸರ್ಕಾರ ಮ್ಯಾಲಿಂದ ಈಚೆ ಬಂದ್ರೆ ಪಾತಾಳದಿಂದ ಎದ್ದು ನಿಂತ್ಕೊಂಡ ಸರ್ಕಾರ ಮಾಡೋರು ಯಾರು? ನಾವು, ನಾವೇ ಸರ್ಕಾರ. ಮತ್ತೆ ನಿಮ್ ನಿಮ್ಮಲ್ಲೇ ಹೊಂದಾಣಿಕಿಲ್ಲ, ಒಂದೇ ಸಲಕ ನೀವು ಇವ್ರಿಗೆ ಹಾಕ್ರಪ್ಪ ಅಂತಂದ್ರೆ ಹಾಕಿ ಬಿಡ್ತಾರೆ. ಯಾಕ ಅದ್ ಹೇಳ್ದಂಗೆ ಕೇಳಿದ್ರೆ ಅದೇ ಮೊತ್ತ ಬೇರೆ, ನಾನಿಲ್ಲಪ್ಪ ಇದಕ್ಕೆ ಹಾಕ್ತೀನಿ. ಒಗ್ಗಟ್ಟಂದ್ರೆ ಏನು? ಯಾರನ್ನ ಆಯ್ಕೆ ಮಾಡಿ ತರ್ತೀವಿ ಅವ್ರ ಎದೆ ಮೇಲೆ ಹೆಂಗಿರೋದು ಮಗನೇ ಮಾಡ, ಅವಾಗ ಬಂದಿದ್ದಿ ನಮ್ಮ ಮನೆಗೆ, ನಾವೇನು ಇಸ್ಕೊಂಡಿಲ್ಲ, ನಮ್ದು ಬೇಡಿಕೆ ಇದೈತೆ ಮಾಡಂತ ಕೇಳ್ಕೊ ಬರ್ತಾರೆ. ಆದ್ರೂ ಕೊಟ್ಟು ಐನೂರು ಕೊಟ್ರೆ, ಸಾವಿರ ಕೊಟ್ರೆ, ನೈಂಟಿ ಕೊಟ್ರೆ ತಗೊಂಡು ಮನೆಗೆ ಹೋಗ್ಬಿಟ್ಟಪ್ಪ ಅಂತಂದು ಹೇಳಿದ್ರ ಆಮೇಲೆ ಅದನ್ನ ಕೇಳ್ಕೋದ್ರೆ ತಿಕ್ಕ ಅವಾಗ ಐನೂರು ಇಸ್ಕೊಂಡಿ, ಸಾವಿರ ಇಸ್ಕೊಂಡಿ, ನಿಮ್ಮ ಮನೆ ಊರಿಗೆ ಹೋದವ್ರ ರೊಕ್ಕ ಇಸ್ಕೊಂಡಿ ನನ್ನ ಕೇಳಕ್ ಬಂದಿದ್ದೀರ ಅಂತೇಳಿ ರಾಜಕಾರಣಿಗಳು ಹೇಳ್ತಾರ. ಇದು ನಗ್ನ ಸತ್ಯ. ಅದನ್ನ ಬಿಡ್ರಿ. ನಿಮಗೆ ಬ್ರಹ್ಮಾಸ್ತ್ರ ಕೊಟ್ಟನ ದೇವರು ಅದನ್ನ ಮಾಡಿ ಸಾವಿರಾರು ರೂಪಾಯಿ ದುಡಿಬೋದು. ಅವ್ರು ಕೊಡ್ತಕ್ಕಂಥ ಎಂಜಲ ಕಾಸಿಗೆ ಆಸೆ ಬಿದ್ದು ನಿಮ್ಮ ಭವಿಷ್ಯವನ್ನು ನೀವೇ ಕಾಳು ಮಾಡ್ಕೊಂತೀರಿ. ಅದನ್ನ ಕಲ್ಕರಿ, ಅವಾಗ ನೀವು ಅಭಿವೃದ್ಧಿ ಆಗ್ತೀರಿ. ಅವಾಗ ಕಾಟನ್ ಬಟ್ಟೆ ಹಾಕೊಂಡು ಎಲ್ಲರಂಗ ಮುಂದ ಲುಂಗಿದ ಕೈ ಹಿಡ್ಕೊಂಡು ಹೋಗಕ್ ಸಾಧ್ಯ ಆಗ್ತದ. ಇವ್ರು ಇವೇ ಹಳೆ ಬಟ್ಟಿ, ಅರ್ಕ ಬಟ್ಟಿ, ಯಪ್ಪ ಎಣ್ಣ ನಮಸ್ಕಾರ ಇದೇ ಆಗತ್ತೆ. ಈ ಗುಲಾಬಿಗಿರಿಯನ್ನು ಬಿಡ್ಬೇಕಂದ್ರೆ ನೀವು ಇದನ್ನ ಮಾಡಬೇಕು, ಇಲ್ಲದ್ರೆ ನಿಮ್ ತಪ್ಪು. ಹಾ, ಇದ್ರ ಪರಿಹಾರ ಮಾಡ್ಲಿಕ್ಕೆ ಏನಪ್ಪಾ ಅಂತ ಹೇಳಿದ್ರೆ ಇದಕ್ಕೆ ರಾಮಬಾಣ ಪರಿಹಾರ ಅಂತಂದ್ರೆ ಉತ್ತಮ ಶಿಕ್ಷಣ, ಶಿಕ್ಷಣವನ್ನ ಕೊಡಿಸ್ರಿ, ಅದರಿಂದ ಎಲ್ಲವೂ ಸಮ ಸಮಾಜ ನಿರ್ಮಾಣ ಆಗ್ತದ. ಅಂಬೇಡ್ಕರ್ ಅವರು ಹೇಳ್ತಾರ ಶಿಕ್ಷಣ, ಸಂಘಟನೆ, ಹೋರಾಟ ಅಂತಂದೇಳಿ. ಅದರಿಂದ ದೇಶ ಬದಲಾಗ್ಯದ ಹೊರತಾಗಿ ಯಾವುದೋ ಪಟ್ಟಭದ್ರ ಹಿತಾಸಕ್ತಿಗಳಿಂದ ಅಥವಾ ಇನ್ಯಾವುದೋ ರೀತಿಯಾಗಿರ್ತಕ್ಕಂತಹ ಬೇರೆ ಬೇರೆ ವಿಚಾರಗಳಿಂದಲ್ಲ. ಅದಕ್ಕೆ ನಿಮ್ಮನ್ನ ನೀವು ನಂಬುರಿ, ಮತ್ತೆ ಯಾರನ್ನು ನಂಬಿದ್ರೆ ಮೋಸ ಮಾಡೋರು ಬಹಳ ಜನ ಅದರ. ನಿಮ್ಮ ಆತ್ಮಸಾಕ್ಷಿಗೆ ನೀವು ಶಕ್ತಿಯನ್ನ ತುಂಬರಿ, ನೀವು ಸಾಧಕರಾತ್ರಿ ಅಂತಕ್ಕಂಥ ಮಾತನ್ನ ನಾವಿಲ್ಲಿ ನೆನಪಿಸಿಕೊಳ್ಬೇಕಾಗ್ತದ. ಪುಸ್ತಕಗಳು ಬರೆದ the Kalachuri barber rulers of India ಅಂತಂದೇಳಿ ಐತಿ. ನಮ್ಮ ಕ್ಷೌರಿಕರು ಕೂಡ ರಾಜ ದರ್ಬಾರ್ನ ಮಾಡ್ಯಾರ. ಆ ಟಿ ಎಂ ಧನರಾಜ್ ಅಂತಂದೇಳಿ ಬರ್ದಾರ. ನಮ್ಮ ಸಮಾಜಕ್ಕಾಗಿ ಎಲ್ಲವನ್ನು ಸಮರ್ಪಿಸಿರ್ತಕ್ಕಂತಹ ಎಚ್ ಜಿ ಅಪ್ಪಣ್ಣ ಸರ್ ಅವರು ಪುಸ್ತಕಗಳನ್ನ ಬರೆದಾರ. ಮತ್ತೆ ಇನ್ನಿತರ ಬೇರೆ ಬೇರೆಯವ್ರು ಏನು ಹೋರಾಟ ಮಾಡಿ ಮಾಡಕತ್ತಾರಲ್ಲ ಅವರಿಗೆ ಕೈ ಸೇರಿಸ್ರಿ, ತೋಳು ಬಲಪಡಿಸ್ರಿ, ಆ ಪುಸ್ತಕಗಳನ್ನ ಓದ್ರಿ, ಎಲ್ಲರಿಗೆ ಹಂಚರಿ. ಅವಾಗ ನಾವು ಕೂಡ ಜ್ಞಾನಿಗಳಾಗ್ತೀವಿ. ಜ್ಞಾನಿಯಿಂದ ಏನನ್ನಾದರೂ ಸಾಧಿಸುವುದಕ್ಕೆ ಸಾಧ್ಯ ಆಗ್ತದ. ಹತ್ತಾರು ಜನ ಸಾಧಕರದಾರ ನಮ್ಮಲ್ಲಿ, ಅವರ ಪ್ರೇರಣೆಯನ್ನ ಪಡ್ಕೊಳ್ಳಿ ಅಂತಕ್ಕಂಥ ಮಾತನ್ನ ನಾವು ಹೇಳ್ತಾ ಈ ನಾಲ್ಕೈದು ಜನ ನಾಲ್ಕೈದು ಜನ ಹೇಳಿದಿವಲ್ಲ ಅಷ್ಟೇ ಅಲ್ಲ, ಇನ್ನು ಹತ್ತಾರು ಜನ ಅದಾರ. ಅವುಗಳೆಲ್ಲ ಇತಿಹಾಸದ ಪುಟಗಳಲ್ಲಿ ಅದಾವ. ಅದನ್ನೇ ನೋಡ್ಕೊಂತ ಕುಂದ್ರದು ಬೇಡ. ನೀವೇನು ಮಾಡಿರಲ್ಲ ಅದನ್ನ ರೋಷಾವೇಶಗಳನ್ನ ಮೈಯಲ್ಲಿ ತುಂಬಿಕೇರಿ. ನಮ್ಮ ನಮ್ಮ ಜನಾಂಗದವ್ರು ನಾವು ಯಾರವರು ಶೇಟ್ರು, ಮುಸ್ಲಿಮ್ಸು ಏನಂತಾರ, ತಮ್ಮವ್ರು ಯಾರಾದ್ರೂ ಬಿಸ್ನೆಸ್ ನಲ್ಲಿ ಲಾಸ್ ಆದ್ರಪ್ಪ ಅಂತಂದ್ರೆ ಹೇಳಿದ್ರ ರೊಕ್ಕ ಕೊಟ್ಟವ್ರು ಮತ್ತೆ ಮೇಲೆ ಬರ್ತಕ್ಕಂಥ ಕೆಲಸ ಮಾಡಿಸ್ತಾರೆ ಅಂತಂದೇಳಿ ಅಂತಾರಲ್ಲ, ಮತ್ತೆ ನಾವ್ಯಾಕೆ ಮಾಡಬಾರದು? ಅವ್ರನ್ನೇ ಹೋಲಿಕೆ ಅಂತ ಓದಿವಲ್ಲ, ಮತ್ತೆ ನಮ್ಮಲ್ಲಿ ಆ ತರದ ಕೆಲಸ ಮಾಡ್ಬೇಕಲ್ಲ. ಅಂತವು ಮಾಡಿದಾಗ ಏನಾಗ್ತದ, ನಾವು ಅಭಿವೃದ್ಧಿ ಆಗ ಸಾಧ್ಯ ಆಗ್ತದ. ಪಕ್ಕದ ಮನೆ ಬಿದ್ದರ ನಮ್ಮ ಕರ ಕಟ್ಟಕ್ಕೆ ಚಂದ.
ಅಂತ ಹೇಳಿದ್ರೆ ಇನ್ನ ನೂರು ಬೇರೆ ಇಂಥ ಸಮಾವೇಶ ಮಾಡಿ ಓಹೋ, ಏನು ಮಾಡೋಕ್ಕಾಗಲ್ಲ. ಮುಂದೆ ಸಲಕ್ಕೆ ಇದನ್ನ ಮಾತಾಡಕ್ ಕರೆದ್ರಪ್ಪ ಅಂದ್ರೆ ನಾನು ಬರೋದಿಲ್ಲ. ಸಾಧನಾ ಸಮಾವೇಶ ಮಾಡಿದ್ರಿ ಅಂತ ಹೇಳಿದ್ರೆ ಮತ್ತೆ ರಾಜಾರೋಷವಾಗಿ ಮೀಸೆ ತಿರುಗಿ ಮಾತಾಡ್ತೀನಿ. ಬರೀ ಅದೇ ಹಳೆಯ ರಾಗ ಅದೇ ಹಾಡ ಅಂತಂದ ಅಂತಂದ್ರೆ ಹಿಂಗೆ ಕೂಟ. ಧನ್ಯವಾದ.